My channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಜಿತ್ಗೆ ಭೂಮಿ ಎಲ್ ಎಲ್ ಇಲ್ಲೇ ಎಲ್ಲೋ ಇದ್ದಾಳೆ, ಇವರಿಬ್ಬರು ಕೂಡ ನಾಟಕ ಆಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಡೌಟ್ ಶುರು ಆಗಿರುತ್ತೆ. ಹಾಗೆ ನೀನು ಅವಳಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ನ ಮಾಡ್ತಾರೆ. ಆಗ ಭೂಮಿ ಸಹ ಅಲ್ಲೇ ಇರ್ತಾಳಲ್ಲ, ಎಲ್ಲಿದ್ದೀಯಾ ನೀನು ಅಂದಾಗ, ಸಾಹೇಬ್ರೆ ಇದೇನಿದು ಹಿಂಗೆ ಹೇಳ್ತಾ ಇದ್ದೀರಾ, ನಾನು ಟೀ ಅಂಗಡಿ ಹತ್ರನೇ ಇದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ ಹೇಳ್ತಾ ಇರಬೇಕಾದ್ರೆ ವಿಡಿಯೋ ಕಾಲ್ ಮಾಡು ಅಂತ ಹೇಳಿ ಹೇಳಿಬಿಟ್ಟು ಅಜಿತ್ ಕೇಳ್ತಾರೆ. ಆದರೂ ವಿಡಿಯೋ ಕಾಲ್ನ ಮಾಡಲ್ಲ ಭೂಮಿ. ಆಗ ನಾನು ಹೇಳಿದೆ ಇದ್ದಾಳೆ, ನೀವಿಬ್ಬರು ನನಗೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಮತ್ತೆ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಜಿತ್ ಅವರು. ಲೋ ಅಜಿತ್ ನೋಡು, ಈಗ ಜಗಳ ಆಡೋಕ್ಕೆ ಕುತ್ಕೋ ಕೂತ್ಕೊಳ್ಳೋ ಟೈಮಲ್ಲ, ಅವಳು ಇಲ್ಲೇ ಎಲ್ಲೋ ಇರ್ತಾಳೆ, ನೀನೇ ಕ ಎಲ್ಲ ಮುಗ್ದಾದ್ಮೇಲೆ ಇಲ್ಲೇ ಇದ್ದರೆ ನಿನಗೆ ಸಿಗ್ತಾಳೆ, ಮೊದಲು ಹೋಗು ಅಂತ ಹೇಳಿ ಪಟ್ಟಂತ ಫೋನ್ನ ಕಟ್ ಮಾಡ್ತಾ ಇದ್ ಕಟ್ ಮಾಡಿ ಅಲ್ಲಿ ಎಲ್ಲೋ ಇದ್ದಾಳೆ ಅನ್ನೋದು ನನ್ನ ಅನುಮಾನ ಅಂದಾಗ, ನೋಡು ಅಜಿತ್, ಈಗ ಇದನ್ನೆಲ್ಲ ಇದಕ್ಕೆಲ್ಲ ಟೈಮ್ ಇಲ್ಲ, ಒಳಗಡೆ ಬೇರೆ ಟೈಮ್ ಸ್ಟಾರ್ಟ್ ಆಗ್ತಾ ಇದೆ, ಕೋರ್ಟಲ್ಲಿ ಒಳಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಹೇಳ್ತಾರೆ. ಅವರಿಗೆ ಮಾತ್ರ ಭೂಮಿ ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ. ಆದರೆ ಸತ್ಯ ಇಲ್ಲೇ ಇಲ್ಲ ಕಣೋ, ಈಗ ಟೈಮ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಭೂಮಿ ಇಲ್ಲೇ ಇರ್ತಾಳೆ ನಡಿ ಅಂತ ಹೇಳಿಬಿಟ್ಟು ಒಳಗಡೆ ಬರ್ತಾರೆ. ಇನ್ನು ಈ ಕಡೆ ಭದ್ರಾ ಜೈಲಿಂದ ಕೈದಿಗಳನ್ನು ಕರ್ಕೊಂಡು ಬರೋ ಥರ ಕರ್ಕೊಂಡು ಬರ್ತಾ ಇರ್ತಾರೆ. ಎದುರಿಗೆ ಶ್ರವಣ್ ಅವರು ಬರ್ತಾರೆ. ಸರ್, ನನ್ನನ್ನು ದಯವಿಟ್ಟು ಕಾಪಾಡಿ ಸರ್, ನೀವು ನನ್ನ ಕೇಸನ್ನ ತ ತಗೊಂಡಿದ್ದೀರಾ ಅಂತ ಗೊತ್ತಾಯಿತು. ಅಜಿತ್ ಸರ್, ನಾನು ಮಾ ಮಾಡಿಲ್ದಿರೋ ಕೊಲೆನ ನೀನೇ ಮಾಡಿದ್ಯಾ ಅನ್ನೋ ಥರ ನನ್ನ ಫಿಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ನನ್ನ ಜೈಲಿಗೆ ಹಾಕೋದಕ್ಕೆ ಸರ್ ಅಂತ ಹೇಳಿಬಿಟ್ಟು, ಸರ್ ನಾನು ಕೊಲೆ ಮಾಡೇ ಇಲ್ಲ ಇಲ್ಲಿ ಸರ್, ದಯವಿಟ್ಟು ನೀವು ನನ್ನ ಕೇಸನ್ನ ತಗೊಂಡಿದ್ದೀರಾ ಅಂದರೆ ನಾನು ಆಚೆ ಕ ನನ್ನ ಆಚೆ ಕರ್ಕೊಂಡು ಬರ್ತೀರಾ ಅಲ್ವಾ ಸರ್, ಅಜಿತ್ ಸರ್ ನನ್ನನ್ನು ಫಿಟ್ ಮಾಡ್ತಿದ್ದಾರೆ ಈ ಕೇಸ್ನಲ್ಲಿ ಅಂತ ಹೇಳಿಬಿಟ್ಟು ನಾಟಕನ ಆಡ್ತಾ ಇರ್ತಾನೆ. ನೋಡು, ನಿನ್ನ ತಪ್ಪಿಲ್ಲ ಅಂದರೆ ನೀನು ಆಚೆ ಬರ್ತೀಯಾ, ಅದರಲ್ಲಿ ಏನೂ ಡೌಟ್ ಇಲ್ಲ, ನಿನ್ನ ತಪ್ಪಿದ್ರೆ ನೀನು ಒಳಗಡೆನೆ ನಿನ್ನ ಒಳಗಡೆನೇ ಇರ್ತೀಯ ಅಂದ್ಬಿಟ್ಟು ಶ್ರವಣ್ ನಾರ್ಮಲ್ ಆಗಿ ಹೇಳ್ತಾರೆ. ಸರ್, ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ನಮ್ಮನ್ನು ನಂಬ್ತಿದ್ದೀನಿ, ನಿಮ್ಮನ್ನು ನಂಬ್ತಿದ್ದೀನಿ, ಈ ಕೇಸ್ನ ನೀವು ತಗೊಂಡಿದ್ದೀರಾ ಅಂತಂದರೆ ನನಗೆ ಬೇಲ್ ಸಿಗುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ನಾಟಕನ ಆಡ್ತಾನೆ. ಶ್ರವಣ್ ಕೂಡ ಸರಿ ಆಯಿತು, ನೀನು ತಪ್ಪಿಲ್ಲ ಅಂದರೆ ನೀನು ಆಚೆ ಬರ್ತೀಯಾ ಅಂತ ಹೇಳಿಬಿಟ್ಟು ಹೇಳಿದ್ನಲ್ಲ ಅಂತ ಹೇಳಿಬಿಟ್ಟು ಜಾಸ್ತಿ ಮಾತಾಡಲ್ಲ. ಅಲ್ಲಿಂದ ಅಶ್ವಿನಿ ಮನಸ್ವಿನಿ ನಡಿ ಅಂತ ಹೇಳಿಬಿಟ್ಟು ಮುಂದೆ ಬ ಬಂದ್ಬಿಡ್ತಾರೆ. ಈ ಕಡೆ ಮನಸ್ವಿನಿ ಭದ್ರನ ನೋಡಿ, ನೀನು ತಲೆ ಕೆಡಿಸ್ಕೋಬೇಡ, ಎಲ್ಲ ನಾನು ನೋಡ್ಕೋತೀನಿ, ಈ ಕೇಸ್ನ ನಾನು ಗೆದ್ದೆ ಗೆಲ್ಲಿಸ್ತೀನಿ, ಆಚೆ ಬಂದೇ ಬರ್ತೀಯ ಅಂತ ಹೇಳಿಬಿಟ್ಟು ಅಲ್ಲಿಂದನೇ ಸ್ಮೈಲ್ ಮಾಡಿಕೊಂಡು ಒಳಗಡೆ ಬರ್ತಾಳೆ. ಈ ಈ ಫ್ರಾಡ್ ಅಂದರೆ ಈ ಒಬ್ಬ ಶ್ರವಣ್ಗೆ ಅದು ಏನು ಅರ್ಥ ಆಗ್ತಾನೇ ಇಲ್ಲ ಅಂತಲೇ ಅನ್ನಿಸ್ತಾನೆ ಇರುತ್ತೆ. ಒಳಗಡೆ ಹೋದ್ಮೇಲೆ ಜಡ್ಜ್ ಎಲ್ಲರೂ ಕೂಡ ಸಹ ನಮಸ್ಕಾರ ಮಾಡಿಕೊಂಡು ಕೇಸ್ ಬಗ್ಗೆ ಹೇಳ್ತಾ ಇರ್ತಾರೆ. ಭಾಗ್ಯಮ್ಮ ಅವ್ರದ್ದು ಮೊದಲನೇ ಕೇಸ್ ಆಗಿರುತ್ತೆ, ಎಷ್ಟನೇ ನಂಬರ್ ಅಂತ ಹೇಳಿಬಿಟ್ಟು ಭಾಗ್ಯಮ್ಮ ಅವರನ್ನು ಕಟ್ಕಟ್ಟೆಗೆ ಕರೀತಾರೆ. ಈ ಕಡೆ ಭಾಗ್ಯಮ್ಮ ಅವರು ಕಡೆ ಕಡೆ ವಾದ ಮಾಡೋ ಲಾಯರ್ ಕೂಡ ಇರ್ತಾರೆ. ಆ ಕಡೆ ಶ್ರವಣ್ ಅಪೋಸಿಟ್ ಲಾಯರ್ ಆಗಿ ಇರ್ತಾರೆ. ಸೊ ಎಲ್ಲರೂ ಸಹ ಜಡ್ಜ್ ಸಾಹೇಬರು ನಮಸ್ಕಾರ ಮಾಡಿ, ನಾನು ಭಾಗ್ಯಮ್ಮನ ವಿರುದ್ಧ ಅಪೋಸಿಟ್ ಆಗಿ ವಾದ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಜಡ್ಜ್ ಜಡ್ಜ್ ಹತ್ರ ಹೇಳ್ತಾರೆ. ಇನ್ನು ಈ ಕೇಸ್ ಶುರುವಾಗಲಿ ಅಂತ ಹೇಳಿಬಿಟ್ಟು ಜಡ್ಜ್ ಅವರು ಶುರು ಮಾಡ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕೇಸ್ ಆರೋಪಿ ಭಾಗ್ಯಮ್ಮ ಅವರು ಬಂದು ಕಟ್ಕಟೆಯಲ್ಲಿ ನಿಲ್ ನಿಂತಾರೆ ನಿಂತ್ಕೋಬೇಕು ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಅವರು ಲಾಯರ್ ಕೆಲವು ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ನೀವು ಎಷ್ಟು ವರ್ಷದಿಂದ ಈ ಊರಲ್ಲಿ ಇದ್ದೀರಾ, ನಿಮ್ಮ ಗಂಡನ ಹೆಸರೇನು, ನಿಮ್ಮ ಹೆಸರೇನು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯಮ್ಮ, ನನ್ನ ಹೆಸರು ಭಾಗ್ಯಮ್ಮ, ನನ್ನ ಗಂಡನ ಹೆಸರು ಚೆನ್ನವೀರಣ್ಣ, ನನ್ನ ನನ್ನ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಪ್ರೀತಿಯಿಂದ ವೀರಣ್ಣ ಅಂತ ಹೇಳಿಬಿಟ್ಟು ಕರಿತಾ ಇದ್ರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಇನ್ನು ಈ ಕಡೆ ನಮ್ಮ ಆರೋಪಿ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಇನ್ನೊಂದು ದೊಡ್ಡ ಸಾಕ್ಷಿ ಸಾಹೇಬ್ರೆ, ಇವತ್ತು ಭದ್ರ ಇವ್ ಇವರೆಲ್ಲ ಇಲ್ಲ ಅಂತ ಹೇಳಿ ಅವರೇ ಇವರೆಲ್ಲ ಇವರೆಲ್ಲ ಇದ್ದಾರೆ ಇದ್ದಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸಾಕು, ಆವತ್ತು ಅವ್ರ ಮನೆ ಅಕ್ಕಪಕ್ಕ ಓಡಾಡ್ತಿದ್ದಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸಾಕು ಅಂತ ಹೇಳಿಬಿಟ್ಟು ವಿಡಿಯೋನ ತೋರಿಸ್ತಾರೆ. ಜಡ್ಜ್ ಅದರಲ್ಲಿ ಭದ್ರ ಹಿಂದೆ ಹಿಂದೆ ಏನೋ ಓಡಾಡ್ತಾ ಇರೋ ಥರ ಇರುತ್ತೆ. ಸೊ ಅದನ್ನು ಜಡ್ಜ್ ನೋಡ್ತಾರೆ. ಭಾಗ್ಯಮ್ಮ ಅವರು ನನ್ನ ಗಂಡನ ಯಾರೋ ಬಂದು ಕೊಲೆ ಮಾಡಿ ಹೋಗಿದ್ದು ಅಷ್ಟೇ ನಾನು ನೋಡಿದ್ದು, ಆಮೇಲೆ ಅವರು ಅಂತ ಹೇಳಿಬಿಟ್ಟು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಸೊ ಅದ್ರ ಪ್ರಕಾರ ಈ ಒಂದು ಇದು ಇಟ್ಕೊಂಡು ವಿಡಿಯೋ ಇಟ್ಕೊಂಡು ನನ್ನ ಕಕ್ಷಿದಾರರನ್ನು ಯಾವ ರೀತಿ ತಪ್ಪು ಒಂದು ತಪ್ಪು ಮಾಡಿಲ್ಲ ಅಂತ ಹೇಳಿಬಿಟ್ಟು ವಾದನ ಮಂಡಿಸ್ತಾರೆ ಲಾಯರ್ ಅವರು. ಈ ಕಡೆ ಜಡ್ಜ್ ಅಷ್ಟೇ ವಾ ಅದನ್ನು ಸಹ ನಂಬ್ಕೋತಾ ಇರ್ತಾರೆ. ಇವರು ಒಂದು ಕೊಲೆ ಮಾಡಿಲ್ಲ ಅನ್ನೋದಕ್ಕೆ ಇನ್ನೊಂದಷ್ಟು ಸಾಕ್ಷಿಗಳಿವೆ, ಅವರನ್ನು ನೀವು ಕಟ್ಕಟೆಗೆ ಕರೆಸ್ಬೇಕು ಅಂತ ಹೇಳಿಬಿಟ್ಟು ಲಾಯರ್ ಅವರು ಕೇಳ್ ಕೇಳ್ಕೊತಾರೆ. ಸರಿ ಆಯಿತು ಕರೆಸಿ ಅಂತ ಹೇಳಿಬಿಟ್ಟು ಜಡ್ಜ್ ಸಹ ಹೇಳ್ತಾರೆ. ಭಾಗ್ಯಮ್ಮ ಅವರು ನನ್ನ ಗಂಡ ನಾನು ತುಂಬಾ ಚೆನ್ನಾಗಿದ್ವಿ, ಅವರನ್ನು ಬಂದು ಯಾರೋ ಕೊಲೆ ಮಾಡಿ ಹೋಗಿದ್ದು ಸಾಹೇಬ್ರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಸಾಕ್ಷಿ ಆಧಾರಿತವಾಗಿ ಒಬ್ಬ ಶ್ವೇತಾ ಅನ್ನೋರನ್ನ ವರ್ಷ ಅನ್ನೋರನ್ನ ಇದರಲ್ಲಿ ಕರೀತಾರೆ. ಅವ್ರು ಬಂದು ಸತ್ಯನೇ ಹೇಳ್ತೀನಿ, ಸತ್ಯನ ಬಿಟ್ಟು ಬೇರೆ ಏನು ಹೇಳಲ್ಲ ಅಂತ ಹೇಳಿಬಿಟ್ಟು ಹೇಳಿ ಹೇಳಿ ಅಮ್ಮ, ನಿಮ್ಮ ನಿಮಗೆ ಭಾಗ್ಯಮ್ಮ ಅವ್ರ ಬಗ್ಗೆ ಏನು ಗೊತ್ತು, ಅವರ ಅವ್ರ ಗಂಡನ ಕೊಲೆ ಮಾಡಿದ್ದಾರೆ ಅಂದರೆ ಒಪ್ಕೊಳ್ತೀರಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ಬೇಕಾದ್ರೆ, ಸರ್ ಖಂಡಿತವಾಗ್ಲೂ ನಾನು ಒಪ್ಕೊಳ್ಳಲ್ಲ, ಭಾಗ್ಯಮ್ಮ ಅವರು ತುಂಬ ಒಳ್ಳೆಯವರು, ಒಂದು ಸತಿ ಚರಂಡಿಲಿ ಹಾವು ಬಂದಿದ್ದು ಬಂದಿತ್ತು, ಅದು ಅದನ್ನು ಕೂಡ ನಾವು ಓಡಿಸಿದ್ವಿ ಹೊರತು ಸಾಯಿಸಲಿಲ್ಲ, ಬೇಡ ಯಾಕೆ ಸಾಯಿಸಬೇಕು ಅಂತ ಹೇಳಿ ಅದನ್ನು ಬಿಟ್ಬಿಡು ಬಿಟ್ಬಿಡಿ ಅಂತ ಹೇಳಿ ಬಿಟ್ಬಿಟ್ರು. ಕ.
ಒಂದು ಇರುವೆನೂ ಕೂಡ ಸಾಯಿಸೋದಕ್ಕೆ ಅವರು ಯೋಚನೆ ಮಾಡುವಂಥವ್ರು. ಅವ್ರು ಯಾಕೆ ಸರ್ ಅವ್ರ ಗಂಡನ ಸಾ ಕೊಲೆ ಮಾಡ್ತಾರೆ? ಇಲ್ಲ ಸರ್, ಈ ಕೊಲೆನ ಅವರು ಮಾಡಿಲ್ಲ ಅಂತ ಹೇಳಿಬಿಟ್ಟು ಆ ಲೇಡಿ ಸಹ ಅಲ್ಲಿಂದ ಹೇಳಿಬಿಟ್ಟು ಹೋಗ್ತಾರೆ. ಈ ಕಡೆ ಅವರಲ್ಲಿ ಅವರಲ್ಲಿ ಹೇಳಿದ್ದನ್ನ ಕೇಳಿ ಇವರು ನೋಡಿ ಸರ್, ಕೇಸ್ ಬಗ್ಗೆ ಎಷ್ಟು ಎಷ್ಟಿದೆಯೋ ಅಷ್ಟು ಹೇಳಬೇಕು, ಅವರು ಅವರು ಏನೇನೋ ಮಾಡಿರೋದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂತ ಶ್ರವಣ್ ಹೇಳೋಕ್ಕೆ ಬರ್ತಾರೆ. ನೋಡಿ ಈಗ ಮಾತಾಡಬೇಕು, ಅಲ್ಲಿ ಸಾಕ್ಷಿ ಹೇಳ್ತಾ ಇದ್ದಾರೆ, ಅವ್ರು ಮಾತಾಡ್ತಾ ಇದ್ದಾರೆ, ಅರಿ ಇರಿ ಅಂತ ಹೇಳಿಬಿಟ್ಟು ಶ್ರವಣ್ ಸುಮ್ಮನೆ ಮಾತಾಡಿಸ್ತಾರೆ. ಸಾಹೇಬ್ರು ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಭಾಗ್ಯಮ್ಮ ಅವರಿಗೆ ಈ ಕೊಲೆಗೂ ಯಾವ ರೀತಿಯ ಸಂಬಂಧನೂ ಇಲ್ಲ ಅಂತ ಹೇಳಿ ಅವರು ಹೇಳಿಬಿಟ್ಟು ಆ ಎಮ್ ಆ ಯಮ್ಮ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಓಕೆ ಅಂತ ಹೇಳಿಬಿಟ್ಟು ಅದನ್ನು ಒಪ್ಕೊಂಡು ಒಪ್ಕೊತಾರೆ. ಶ್ರವಣ್ಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಲ್ಲ. ಆದರೆ ಜಡ್ಜ್ ಸಾಹೇಬ್ರು ಮಾತ್ರ ನಂತರ ನಮ್ಮ ನೆಕ್ಸ್ಟ್ ಭಾಗ್ಯಮ್ಮ ಕಡೆ ಇರೋ ಲಾಯರ್ ನೋಡಿ ಸರ್, ನೀವು ಇವನ್ನೆಲ್ಲ ನೋಡಿ ತಿಳ್ಕೊಬೋದು ಭಾಗ್ಯಮ್ಮ ಅವರು ಎಂಥ ಎಷ್ಟು ಸಾಧು ಸ್ವಭಾವದವರು, ಒಳ್ಳೆ ವ್ಯಕ್ತಿತ್ವ ವ್ಯ ವ್ಯಕ್ತಿತ್ವ ಅವ್ರದ್ದು, ಅವರು ಯಾಕೆ ಗಂಡನ ಕೊಲೆ ಮಾಡ್ತಾರೆ ಅನ್ನೋದಕ್ಕೆ ನೀವು ಆರಾಮಾಗಿ ತಿಳ್ಕೊಬೋದು. ಆ ಭದ್ರಾ ಅವತ್ತು ಇವ್ರ ಮನೆ ಹತ್ರನೇ ಓಡಾಡ್ತಿದ್ದಾನೆ, ಕೊಲೆ ಕೊಲೆ ಮಾಡಿ ತಪ್ಪಿಸ್ಕೊಂಡಿದ್ದಾನೆ. ಅದನ್ನು ಭಾಗ್ಯಮ್ಮ ಅವರು ನನ್ನ ಗಂಡನ ಕೊಲೆ ಆಗೋಯ್ತಲ್ಲ ಅಂತ ಹೇಳಿಬಿಟ್ಟು ಚಾಕು ತೆಗಿಯೋಕ್ಕೆ ಹೋಗಿದ್ದಾರೆ, ಅದನ್ನು ಈ ಜನ ನೋಡಿ ಇವರೇ ಕೊಲೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಇದನ್ನು ನಂಬ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸಾಕ್ಷಿಗಳೆಲ್ಲ ನಿಮ್ಮ ಮುಂದೆ ಇದೆ ಸರ್, ಇದನ್ನು ಇಟ್ಕೊಂಡು ನೀವು ಸಾಕ್ಷಿಗಳನ್ನು ಪರಿಶೀಲಿಸಬೇಕು, ಏನು ಹೇಳ್ತಿರೋ ನಮ್ಮ ಇವರಿಗೆ ಜಾಮೀನು ಕೊಡ್ತಿರೋ ನಿಮಗೆ ಬಿಟ್ಟಿದ್ದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದ್ರ ಜೊತೆಗೆ ಇನ್ನೊಬ್ರು ಇನ್ನೊಬ್ಬರನ್ನ ಕರೆಸ್ತೀನಿ, ಅವರು ಸಹ ಹೇಳ್ತಾರೆ ಅಂತ ಹೇಳಿಬಿಟ್ಟು ಅದು ಅಂದರೆ ಸಾಕ್ಷಿ ಹೇಳಿಕೆ ಇವ್ರ ಮನೆ ಪಕ್ಕದಲ್ಲೇ ಇರೋರನ್ನು ಕರೆಸ್ತೀನಿ ಸರ್, ಅವರು ಏನು ಹೇಳ್ತಾರೆ ಅನ್ನೋದನ್ನು ಸಹ ನೀವು ನೋಡಿ ಅಂತ ಹೇಳಿಬಿಟ್ಟು ಲಾಯರ್ ಇದು ಮಾ ಕರೀತಾರೆ. ಮಾತಾಡ್ ಮಾತಾಡ್ತಿದ್ರಲ್ಲ ಕಡೆ ಮಾತಾ ಮಾತಾಡಿದಂತ ಹೇಳಿಬಿಟ್ಟು ಎಲ್ಲ ಕಡೆ ಹುಡ್ಕಾಡ್ತಾಳೆ. ಇನ್ನು ಈಗ ಶ್ರವಣ್ಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ವಾದ ಮಾಡೋಕ್ಕೆ ಅಂತ ಹೇಳಿ ಶ್ರವಣ್ ಎದ್ದೆ ಎದ್ದೇಳ್ತಾರೆ. ಭಾಗ್ಯಮ್ಮನ ಹತ್ರ ಬಂದು, ಭಾಗ್ಯಮ್ಮ ಅವರೇ, ನೀವು ನಿಮ್ಮ ಗಂಡನ ಕೊಲೆ ಮಾಡಿಲ್ಲ ಅಂತ ಅಂತೀರಲ್ಲ, ಸೊ ಅವತ್ತಲ್ಲಿ ಯಾರೂ ಇರಲಿಲ್ಲ ಅಲ್ವಾ ನಿಮ್ಮ ಜೊತೆ ಅಂದಾಗ, ಹೌದು ಸರ್ ಯಾರೂ ಇರಲಿಲ್ಲ ಅಂದಾಗ, ನೀವು ಮೊನ್ನೆ ಹೇಳಿಕೆ ಕೊಟ್ಟಾಗ ನನಗೆ ಕೊಲೆ ಮಾಡಿದಾಗ ಯಾರೋ ಮುಸ್ಕು ಹಾಕ್ಕೊಂಡು ಬಂದಿದ್ರು, ಮುಸ್ಕು ಹಾಕ್ಕೊಂಡು ಬಂದು ಕೊಲೆ ಮಾಡಿಬಿಟ್ಟು ಹೋದರು ಅಂತ ಹೇಳಿಕೆ ಕೊಟ್ರಿ, ಈಗ ನೋಡಿದ್ರೆ ಭದ್ರನೇ ಕೊಲೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದೀರಲ್ಲ, ಏನಿದೆಲ್ಲ ಚೇಂಜಸ್ ಮಾಡ್ತಿ ಮಾ ಮಾತಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು ತಿರುವಾಕಿ ಮಾ ಎಲ್ಲ ತಿರುವಾಕಿ ಕೇಳ್ತಾ ಇರ್ತಾನೆ. ಕೇಳೋ ಉತ್ತರಗಳಿಗೆ ಈ ಭಾಗ್ಯಮ್ಮ ಅವರು ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಆಗ ಗೊತ್ತಿಲ್ಲ ಸರ್, ಪೊಲೀಸ್ ಅವರೇ ಹೇಳಿದ್ದು ಭದ್ರಾ ಅಂತ ಹೇಳಿ, ಹಾಗಾಗಿ ನಾನು ಭದ್ರನೇ ಅಂದ್ಬಿಟ್ಟು ಭಾಗ್ಯಮ್ಮ ಅವರು ಹೇಳ್ತಾ ಇರ್ತಾರೆ. ನೋಡಿ ಸರ್, ಇದನ್ನು ನೋಟ್ ಮಾಡ್ಕೊಳ್ಳಿ, ಪೊಲೀಸವರು ಹೇಳಿದ್ರು ಅಂತ ಹೇಳ್ಬಿಟ್ಟು ಈ ಭಾಗ್ಯಮ್ಮ ಭದ್ರನೇ ಕೊಲೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಪೊಲೀಸರು ಹೇಳ್ಕೊಟ್ಟಿರೋದಕ್ಕೆ ಭಾಗ್ಯಮ್ಮಂಗೆ ಭದ್ರ ಅಂತ ಗೊತ್ತಾಗಿರೋದು, ಅಲ್ಲಿವರೆಗೂ ಭದ್ರ ಅಂತ ಗೊತ್ತಿಲ್ಲ ಅವರಿಗೆ ಅಂತ ಹೇಳಿಬಿಟ್ಟು ಶ್ರವಣ್ ಇವರ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ. ಇದನ್ನು ಸಹ ಈ ಒಂದು ಹೇಳಿಕೆ ಕೊಟ್ಟಿರೋ ನೋ ನೋಟ್ನ ಸಹ ಜಡ್ಜ್ ಸಾಹೇಬರು ಶ್ರವಣ್ಣ ಶ್ರವಣ ಒಪ್ಪಿಸ್ತಾರೆ. ಈ ಪೊಲೀಸ್ ಹೇಳ್ ಹೇಳ್ಕೊಟ್ಟಿರೋದಕ್ಕೆ ಈ ಅಮ್ಮ ಇವತ್ತು ಭದ್ರ ಕೊಲೆ ಮಾಡಿದ್ದಾನೆ ಅಂತ ಹೇಳ ಹೇಳ್ತಾ ಇದ್ದಾರೆ. ಇಲ್ಲ ಅಂದರೆ ಇವರಿಗೆ ಯಾವುದೇ ಈ ಒಂದು ದೃಢತೆ ಇಲ್ಲ, ಅಂದರೆ ಭದ್ರಾ ಮೇಲೆ ಆಪಾದನೆ ಹಾಕಬೇಕು ಅಂತಲೇ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಶ್ರವಣ್ ಕೂಡ ಜಡ್ಜ್ ಹತ್ರ ಜಡ್ಜ್ ಮುಂದೆ ಹೇಳ್ತಾ ಇರ್ತಾರೆ. ನಂತರ ಈ ಕಡೆ ಭದ್ರನು ಕರೆಸ್ತಾರೆ. ಭದ್ರನ ಕರೆಸಿ ಮಾತಾಡ್ಸ್ತಿರ್ಬೇಕಾದ್ರೆ ಈ ಕಡೆ ಆಪೋಸಿಟ್ ಆಗಿ ಹೇಳೋದು ನಮಗೆ ಗೊತ್ತು ಅಲ್ಲ, ನೀವು ತುಂಬ ಚೆನ್ನಾಗಿ ಚೆನ್ನಾಗಿದ್ದೀರಾ ಅಂತ ಹೇಳ್ತೀರಲ್ಲ, ಸೊ ಚೆನ್ನಾಗಿರೋದಕ್ಕೆ ಏನಾದರೂ ಸಾಕ್ಷಿಗಳಿದೆಯಾ ಅಂತ ಹೇಳಿಬಿಟ್ಟು ಹೇಳಿದಾಗ, ನಮ್ಮ ಮನೆ ಅಕ್ಕಪಕ್ಕದವರು ಎಲ್ಲ ಇದ್ದಾರೆ ಸರ್, ನಾನು ನನ್ನ ಗಂಡನ ಕೊಲೆ ಮಾಡಿಲ್ಲ ಸರ್, ದಯವಿಟ್ಟು ನನ್ನ ನಂಬಿ ಅಂತ ಹೇಳಿಬಿಟ್ಟು ಭಾಗ್ಯಮ್ಮ ಅವರು ಹೇಳ್ತಾ ಇರ್ತಾರೆ. ಸಾಹೇಬ್ರೆ, ಈ ಒಂದು ಕೇಸಲ್ಲಿ ಹೈ ವಿಟ್ನೆಸ್ ಆಗಿರೋ ಅಜಿತ್ ಅವರನ್ನು ಕರೆಸ್ಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಜಿತ್ ಬಂದು ಕಟ್ಕಟೆಯಲ್ಲಿ ನಿನ್ ನಿಂತ್ಕೊಳ್ತಾರೆ. ಸರಿ ಅಜಿತ್ ಅವರೇ, ನೀವು ಏನಾಗಬೇಕು ಇವರಿಗೆ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಏನು ಮಾವ, ಏನು ಏನು ಏನಾಗಬೇಕು ಅಂತ ಗೊತ್ತಿಲ್ವ ನಿಮಗೆ, ಯಾಕೆ ಈ ಥರ ತಿರುಗಿಸಿ ಮುರುಗಿಸಿ ಕೇಳ್ತಾ ಇದ್ದೀರಾ ಪ್ರಶ್ನೆನ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ನೋಡಿ, ಕೇಳಿದ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡಬೇಕು ನೀವು, ಇಲ್ಲಿ ನಾನು ಶ್ರವಣ್ ಲಾಯರ್ ಅಷ್ಟೇ, ಅಡ್ವೊಕೇಟ್ ಲಾಯರ್ ಅಂತ ಹೇಳಿ ಕರಿಬೇಕು ಅಷ್ಟೇ, ನೀವು ನನ್ನ ಅಂತ ಮಾವ ಅಲ್ಲ. ಸರಿ ಆಯಿತು ಅಂದಾಗ, ಸರಿ ಭಾಗ್ಯಮ್ಮ ಅವರು ನಿಮಗೆ ಏನಾಗಬೇಕು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಏನಾಗಬೇಕು ಅವರು ಈ ಒಂದು ಕೇಸಲ್ಲಿ ಆರೋಪಿ ಆಗಬೇಕು, ನಾನು ಅವರನ್ನು ಡಿಟೆಕ್ಟ್ ಮಾಡಿರೋ A U officer, police officer ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ನಿಲ್ಲತ್ತೆ. ಸೊ ಈ ಮುಂದೆ ಏನು ಈ ಕಡೆ ಭೂಮಿ ಇದ್ದವಳು ಎಲ್ಲ ಎಲ್ಲಿ ಸಾಹೇಬರು ತ ನನ್ನ ಅತ್ತೆ ಅಂತ ಹೇಳ್ಬಿಡ್ತಾರೋ, ಭೂಮಿ ಅಂತ ಭೂಮಿಯವರ ಅಮ್ಮ ಅಂತ ಹೇಳ್ಬಿಡ್ತಾರೋ ಅಂತ ಹೇಳಿ ನಾನು ಮದುವೆ ಆಗಿರೋದು ಎಲ್ಲಿ ಗೊತ್ತಾಗ್ಬಿಡುತ್ತೋ, ಎದೆ ಹೊಡ್ಕೊಂಡು ಸತ್ತೋಗ್ತಾಳೋ ಅಂತ ಹೇಳಿಬಿಟ್ಟು ಭೂಮಿ ಆಲೋಚನೆ ಮಾಡ್ತಿರ್ತಾರೆ. ಶ್ರವಣ್ ಶ್ರವಣ್ ಇದ್ದವರು ನೀವು ಯಾವ ರೀತಿ ಹೇಳ್ತೀರಾ ಈ ಒಂದು ಕೊಲೆನ ಭಾಗ್ಯಮ್ಮ ಮಾಡಿಲ್ಲ ಅಂದಾಗ, ಸರ್ ಈ ಭದ್ರನೇ ಕೊಲೆ ಮಾಡಿರೋದು ಅನ್ನೋದಕ್ಕೆ ನನ್ನ ಹತ್ರ ತುಂಬಾ ಸಾಕ್ಷಿಗಳಿವೆ, ಇವನು ಅವತ್ತು ಆ ನನ್ನ ಊರಲ್ಲೇ ಇರಲಿಲ್ಲ ಅಂತ ಹೇಳ್ದ, ನೋಡಿದ್ರೆ ಅಲ್ಲೇ ಏರಿಯಾದಲ್ಲಿ ತುಂಬ ಸತಿ ಓಡಾಡ್ತಿದ್ದಾನೆ, ಅದಕ್ಕೆ ನಮ್ಮ ಹತ್ರ ಸಿ ಸಿ ಟಿ ವಿ ಫುಟೇಜ್ಗಳಿವೆ. ಭಾಗ್ಯಮ್ಮ ಅವರು ಅವ್ರ ಗಂಡ ತುಂಬ ಪ್ರೀತಿ ಮಾಡ್ತಿದ್ರು, ಅವರು ಯಾಕೆ ಸರ್ ಅವ್ರ ಗಂಡನ ಕೊಲೆ ಮಾಡ್ತಾರೆ? ಸೊ ಈ ಭದ್ರನೇ ಕೊಲೆ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿದ್ದಾನೆ, ಎಲ್ಲೋ ಇದ್ದೀನಿ ಅಂತ ಹೇಳಿದ್ದಾನೆ, ಈಗ ಡ್ರಾಮಾ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನೀವೇ ನೋ ನೋಟ್ ಮಾಡ್ಕೊಳ್ಳಿ ಸಾಹೇಬ್ರೆ.
ಇವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ಏನು ಏನಿವೆ ಅಂತ ಭದ್ರ ಅಲ್ಲೇ ಓಡಾಡ್ತಿದ್ದಾನೆ ಇದ್ದಾರೆ, ಅದಕ್ಕೆ ಪೂರಕವಾದ ಸಾಕ್ಷಿ ಕೊಟ್ಟಿದ್ದೀರಾ ಕೊಟ್ಟಿದ್ದಾರೆ. ಆದರೆ ಭದ್ರನ ಬಗ್ಗೆ ಏನು ಅಂತ ಹೇಳಿ ವಿಚಾರಿಸ್ತೀನಿ. ಅದ್ರ ಆದರೆ ಅಜಿತ್ ಅವರು ಇವರಿಗೆ ಒಂದು ಸಾಫ್ಟ್ ಕಾರ್ನ್ ಸಾಫ್ಟ್ ಕಾರ್ನರಿಂದ ಈ ಒಂದು ಕೇಸ್ನ ಗೆಲ್ಲೇಬೇಕು ಅನ್ನೋ ಇದರಿಂದ ನಾನು ಹೊರತು ಭದ್ರನ್ ಕೊಲೆ ಮಾಡಿದ್ದಾನೆ ಅನ್ನೋ ಇದನ್ನು ಮಂಡಿಸ್ತಾ ಇದ್ದೀನಿ, ಭಾಗ್ಯಮ್ಮ ಕೊಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಭದ್ರನ್ ಕಟ್ಕಟೆಯಿಂದ ಕರೆಸ್ಬೇಕು ಅಂತ ಹೇಳಿಬಿಟ್ಟು ಭದ್ರನ ಕಟ್ಕಟೆಗೆ ಕರೆಸ್ತಾರೆ. ಈ ಕಡೆ ಭದ್ರ ಇದನ್ನು ನಮಸ್ಕಾರ ಸರ್, ನನಗೂ ಈ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ ಸರ್, ಅಜಿತ್ ಸರ್ ಎದುರಿಸೋದಕ್ಕೆ ನಾನು ಎದುರ್ಕೋತಾ ಇದ್ದೀನಿ ಅಷ್ಟೇ ಅಂದಾಗ, ಸರಿ ನೀವು ಕೊಲೆ ಮಾಡಿಲ್ಲ ಅಂತ ಹೇಳ್ತೀರಲ್ಲ, ಅವತ್ತು ನಾನು ಈ ಊರಲ್ಲೇ ಇರಲಿಲ್ಲ ಅಂತ ನೀವು ನೋಟ್ ಕೊಟ್ಟಿದ್ದೀರಾ, ಈಗ ನೋಡಿದ್ರೆ ನಾನು ಮಾಡಿಲ್ಲ ಅಂತ ಇಲ್ಲೇ ನಾನು ಇಲ್ಲಿ ಇಲ್ಲೇ ಇದ್ದೆ ಅಂತ ಹೇಳ್ತಿದ್ದೀರಾ, ಏನು ಹೇಳೋಣ ಇದಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಪ್ಕೊತೀನಿ ಸರ್. ಅಜಿತ್ ಸಾಹೇಬರು ನೋಡಿದ್ರೆ ನನಗೆ ಭಯ ಸರ್, ನಾನು ಒಬ್ಬ ಅನಾಥ, ಹಿಂದೆ ಮುಂದೆ ಯಾರೂ ಇಲ್ಲ, ಈಸಿ ಈಜಿ ಅಜಿತ್ ಸಾಹೇಬರು ನೀನೇ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೋ ಅಂತ ಹೇಳಿ, ಇಲ್ಲ ಅಂದರೆ ನಾನು ಸುಮ್ಮನಿರಲ್ಲ ಅಂತ ಎದುರಿಸ್ತಾ ಇದ್ರು ಸರ್, ಅದಕ್ಕೋಸ್ಕರ ಅವತ್ತು ನಾನು ಇಲ್ಲೇ ಇರಲಿಲ್ಲ ಅಂತ ಹೇಳಿಬಿಟ್ಟು ಹೇಳಿದೆ. ಅವತ್ತು ಇಲ್ಲಿ ಅಲ್ಲಿ ಯಾರೋ ಜಗಳ ಮಾಡ್ತಿದ್ರು ಹುಡುಗರು, ಆ ಜಗಳನ ಬಿಡಿಸೋದಕ್ಕೋಸ್ಕರ ಗಾಡಿ ನಿಲ್ಲಿಸಿ ಅಲ್ಲಿ ನಿಂತಿದ್ದೆ ಸರ್, ಅದನ್ನೇ ಇವರು ಹೈ ವಿಟ್ನೆಸ್ ಆಗಿ ತೊಗೊಂಡಿದ್ದಾರೆ, ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಸುಳ್ಳು ನಾಟಕನ ಬಳಸ್ತಾ ಇರ್ತಾನೆ. ಆಗ ನೀವು ಉಳಿಸ್ಕೊಂಡು ಉಳಿಸ್ಕೊಡ್ಬೇಕು, ಈ ಕೇಸಿಂದ ಆಚೆ ತರಬೇಕು, ನನಗೂ ವೀರಣ್ಣಂಗೂ ಏನು ಸಂಬಂಧ ಇಲ್ಲ, ನಾನು ಕೊಲೆ ಮಾಡಿಲ್ಲ, ಕೊಲೆ ಮಾಡಿರೋದು ನಾನಲ್ಲ ಅಂತ ಹೇಳಿಬಿಟ್ಟು ಭಾಗ್ಯಮ್ಮ ಅಂತ ಹೇಳಿಬಿಟ್ಟು ನಾಟಕ ಆಡೋದಕ್ಕೆ ಭದ್ರ ಹೇಳ್ತಾ ಇರ್ತಾನೆ. ನೀವೇ ನೋಡಿದ್ದೀರಲ್ಲ ಅಜಿತ್ ಅಜಿತ್ ಬಲ ಅನ್ ಅಜಿತ್ ಅಂತ ಹೇಳಿದ್ರು, ಇಲ್ಲಿ ಅಲ್ಲಿ ಓಡಾಡಿದ್ದ ತಕ್ಷಣವೇ ಕೊಲೆ ಮಾಡಿಬಿಡ್ತಾರಾ ಏನು ಅಲ್ವಲ್ಲ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಜಡ್ಜ್ ಸಾಹೇಬ್ರು ಈ ಕಡೆ ಶ್ರವಣ್ ಭದ್ರ ಎಲ್ಲರೂ ಕೂಡ ಎಲ್ಲರೂ ಸಹ ತಮ್ಮಲ್ಲಿ ಇರೋ ಇರೋದನ್ನು ತಾವು ಹೇಳ್ಕೊತಿರ್ತಾರೆ. ಭದ್ರ ಭಾಗ್ಯಮ್ಮನ ಕೊಲೆ ಮಾಡಿರೋದನ್ನು ಮಾಡಿರೋದು ಅಂತ ಹೇಳಿಬಿಟ್ಟು ಸಾಬೀತು ಮಾಡೋಕ್ಕೆ ಈ ಕಡೆ ಭದ್ರ ನಾಟಕನ ಆಡ್ತಿರ್ತಾನೆ. ಅದನ್ನು ಇದು ಮಾಡೋಕ್ಕೆ ಪ್ರೂವ್ ಮಾಡೋಕ್ಕೆ ಶ್ರವಣ್ ಕೂಡ ಟ್ರೈ ಮಾಡ್ತಾ ಇರ್ತಾರೆ. ಇಲ್ಲಿ ಇಬ್ಬರು ಕೂಡ ಟ್ರೈ ಮಾಡ್ತಿರ್ಬೇಕಾದ್ರೆ ಇಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಣ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಆ ಕೋರ್ಟ್ಗೆ ಸರಿಯಾದ ಸಾಕ್ಷಿಗಳಿಲ್ಲದೆ ಇರೋ ಕಾರಣ ಆ ಕೋರ್ಟ್ಗೆ ಆ ಕೇಸ್ ಬಂದು ಅಲ್ಲಿಗೆ ನಿಲ್ಲುತ್ತೆ. ಮುಂದೆ ಸಾಕ್ಷಿಗಳು ತರ ತರಬೇಕು ಅಂತ ಹೇಳಿ ಹೇಳಿ ಜಡ್ಜ್ ಅಲ್ಲಿಗೆ ಕೇಸ್ನ ಮುಗಿಸ್ತಾರೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.